ಗಳಾದವರು ನಮ್ಮ ನೆಚ್ಚಿನ ನಾಯಕರು ಸಿದ್ದರಾಮಯ್ಯ ಸಾಹೇಬರೇ, ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಮತ್ತು ಕರ್ನಾಟಕ ಉಪಮುಖ್ಯಮಂತ್ರಿಗಳಾದವರು DK Shivakumar ಸಾಹೇಬ್ರೆ, ಮತ್ತೆ ಡಯಾಸ್ ಮೇಲೆ ಆಸೀನ ಆಗಿರೋ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರೇ, ಸ್ನೇಹಿತರೇ, ಈಗಾಗಲೇ ಸುಮಾರು ಜನ ತಮ್ಮ ಮುಂದೆ ಬೆಲೆ ಏರಿಕೆ ಮತ್ತೆ ಸಂವಿಧಾನದ ರಕ್ಷಣೆ ಬಗ್ಗೆ ಸುಮಾರು ಮಾತಾಡಿದ್ದಾರೆ. ನಾನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಯಾಕಂದ್ರೆ ಸುಮಾರು ಜನರು ಮಾತಾಡೋರಿದ್ದಾರೆ. ಇಷ್ಟೇ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಕಳೆ 11 ವರ್ಷದಿಂದ ಮೋದಿ ಸರ್ಕಾರದಲ್ಲಿ ಏನಾಗ್ತಾ ಇದೆ ತಮ್ಮೆಲ್ಲರಿಗೂ ಗೊತ್ತಾಗಿದೆ. ತಮ್ಮೆಲ್ಲರಿಗೂ ಗೊತ್ತು ಯಾವ ತರ ಬೆಲೆ ಏರಿಕೆ ಆಗ್ತಾ ಇದೆ, ಯಾವ ತರ ಕಾರ್ಪೊರೇಟ್ ಸೆಕ್ಟರಿಗೆ, ಶ್ರೀಮಂತರಿಗೆ, ದೊಡ್ಡ ಬಿಸ್ನೆಸ್ ಹೌಸಸ್ಗೆ ಯಾವ ತರ ಟ್ಯಾಕ್ಸ್ ರಿಬೇಟ್ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ತಮ್ಮೆಲ್ಲರಿಗೂ ಗೊತ್ತಾಗಿದೆ. ಯಾವ ತರ GSTಯಲ್ಲಿ 18% ಟ್ಯಾಕ್ಸ್ ಹಾಕಿ ಸಾಮಾನ್ಯ ಪದಾರ್ಥಗಳ ಮೇಲೆ ಎಲ್ಲ ಟ್ಯಾಕ್ಸ್ ಹಾಕಿ ಬಡವರಿಗೆ ಯಾವ ತರ ತೊಂದರೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು. ಈ ಸರ್ಕಾರದಲ್ಲಿ ಕಳೆ 11 ವರ್ಷಗಳಲ್ಲಿ ಬಡತನ ಹೆಚ್ಚಾಗ್ತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ, ನಮ್ಮ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ, ಅಗ್ರಿಕಲ್ಚರಲ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ, ಎಕ್ಸ್ಪೋರ್ಟ್ಸ್ ಕಡಿಮೆ ಆಗ್ತಾ ಇದೆ, ಮತ್ತೆ ಇಂಪೋರ್ಟ್ಸ್ ಹೆಚ್ಚಾಗ್ತಾ ಇದೆ. ಇದೆಲ್ಲ ಒಂದ್ ಕಡೆ ಇದ್ದಾಗ ಭಾರತೀಯ ಜನತಾ ಪಾರ್ಟಿಯವ್ರ ಸರ್ಕಾರ, ನರೇಂದ್ರ ಮೋದಿ ಅವ್ರ ಸರ್ಕಾರ ಯಾವ ತರ ಈ ಜನರಿಗೆ ಯಾವ ತರ ನಾವು ಅಟೆನ್ಷನ್ ಡೈವರ್ಟ್ ಮಾಡ್ಬೇಕಂದ್ಬಿಟ್ಟು ಪ್ರತಿ ಒಂದ್ಸಲ ಏನಾದ್ರೂ ಒಂದು ಕುತಂತ್ರ ಮಾಡ್ತಾನೆ ಇರ್ತಾರೆ. ನಮಗೆ ಪ್ರೊಟೆಕ್ಷನ್ ಸಿಗೋದು ಬಡವರಿಗೆ ನಾವೇನ್ ಗ್ಯಾರಂಟೀಸ್ ಕರ್ನಾಟಕದಲ್ಲಿ ಆಗ್ಲಿ, ತೆಲಂಗಾಣದಲ್ಲಿ ಆಗ್ಲಿ, ಹಿಮಾಚಲ್ ಪ್ರದೇಶದಲ್ಲಿ ಆಗ್ಲಿ, ಯಾವ ತರ ಕಾಂಗ್ರೆಸ್ ಸರ್ಕಾರಗಳು ಗ್ಯಾರಂಟೀಸ್ ಕೊಡ್ತಾ ಇದ್ದಾವೆ, ಇದು ಎಲ್ಲಿಂದ ಬರ್ತಾ ಇದೆ? ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಇಂದ ನಮ್ಮೆಲ್ಲ ಬಡವರಿಗೆ ಪ್ರೊಟೆಕ್ಷನ್ ಕೊಡಬೇಕು ಅನ್ನೋದನ್ನೊಂದು ಏನರಲ್ಲಿ ಫುಡ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಒಂದರಲ್ಲಿ ಅಮೆಂಡ್ಮೆಂಟ್ ಮಾಡಿಕೊಂಡು ನಾವು 2013 ಅಲ್ಲಿ ತಗೊಂಡ್ಬಂದಿದ್ದೀವಿ. ಅದೇ ಪ್ರೊಟೆಕ್ಷನ್ ಎಲ್ಲ ಬಡವರಿಗೆ ಸಿಗ್ತಾ ಇರೋದು. ಇವಾಗ ಈ ಪ್ರೊಟೆಕ್ಷನ್ 80 ಕೋಟಿ ಬಡವರಿಗೆ ಇಡೀ ದೇಶದಲ್ಲಿ ಏನ್ ಆಹಾರ ಸಿಗ್ತಾ ಇದೆ ಫುಡ್ ಪ್ರೊಟೆಕ್ಷನ್ ಆಕ್ಟ್ ಇಂದ ಸಿಗ್ತಾ ಇದೆ. ಆ ಆಕ್ಟ್ ತಂದಿರೋದೇ ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ ಆಕ್ಟ್ ಬಂತು. ಆ ಆಕ್ಟ್ ಇಂದ ನಿಮಗೆಲ್ಲ ಈ ಸವಲತ್ತು ಎಲ್ಲ ಸಿಗ್ತಾ ಇದೆ. ನಾವೇನ್ ಗ್ಯಾರಂಟೀಸ್ ಕೊಡ್ತಾ ಇದ್ದೀವಿ, ಈ ನಮ್ಮ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ ಪ್ರಕಾರ ನಾವೆಲ್ಲ ಗ್ಯಾರಂಟೀಸ್ ಕೊಡ್ತಾ ಇದ್ದೀವಿ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಅವರಿಗೆ ಶ್ರೀಮಂತರಿಗೆ ಸಹಾಯ ಮಾಡಬೇಕು, ಅವರಿಗೆ ಟ್ಯಾಕ್ಸ್ ರಿಬೇಟ್ ಕೊಡಬೇಕು, ಅವರಿಗೆ ಪ್ರತಿಯೊಂದು ಸವಲತ್ತು ಮಾಡಿಕೊಡ್ಬೇಕು, ಬಡವರಿಗೆ ಏನ್ ಸವಲತ್ತು ಕೊಡಬಾರ್ದು, ಬಡವರಿಗೆ ಇಷ್ಟೊಂದು ಟ್ಯಾಕ್ಸ್ ರಿಬೇಟ್ ಬಡವರಿಗೆ ಇಷ್ಟೊಂದು ಗ್ಯಾರಂಟೀಸ್ ಯಾಕೆ ಕೊಡ್ಬೇಕು ಅಂದ್ಬಿಟ್ಟು ಪ್ರತಿ ಒಂದ್ಸಲ ಅವ್ರು ಮಾತಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಆಗ್ಲಿ ಹೊರಗಡೆ ಆಗ್ಲಿ ನಮ್ಮ ಸಂವಿಧಾನವನ್ನು ನಾವು ಬದಲಾಯಿಸಬೇಕನ್ನೋದು ಮಾತು ಪ್ರತಿಯೊಂದು ಅವ್ರ ನಾಯಕರು ಮಾತಾಡ್ತಾ ಇರ್ತಾರೆ. ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಈ ಸಂವಿಧಾನ ಅವ್ರಿಗೆ ಇಷ್ಟ ಇಲ್ಲ. ಅವರಿಗೆ ಮನುಸ್ಮೃತಿ ಇಂಪ್ಲಿಮೆಂಟ್ ಮಾಡಬೇಕು ನಮ್ಮ ದೇಶದಲ್ಲಿ. ಅದಕ್ಕೆ ಪದೇ ಪದೇ ಕಾನ್ಸ್ಟಿಟ್ಯೂಷನ್ ನಮ್ಮ ಸಂವಿಧಾನವನ್ನು ಬದಲಾಯಿಸೋ ಮಾತಾಡ್ತಾ ಇರ್ತಾರೆ. 2024 ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಅದು ಒಂದು ದೊಡ್ಡ ಅಜೆಂಡಾ ಮಾಡ್ಕೊಂಡಿದ್ರು. 400 ಸೀಟ್ ಬೇಕಂದ್ಬಿಟ್ಟು ಕರೆ ಕೊಟ್ಟಿದ್ರು. 400 ಸೀಟ್ ಮೇಲೆ ಏನಾದ್ರೂ ಅವ್ರಿಗೆ ಸಿಗ್ತಾ ಇದ್ರೆ ಈ ಏನ್ ಸಂವಿಧಾನ ನಿಮಗೆಲ್ಲ ಪ್ರೊಟೆಕ್ಷನ್ ಕೊಡ್ತಾ ಇದೆ, ಈ ಸಂವಿಧಾನವನ್ನು ಬದಲಾಯಿಸುವ ಕೆಲಸ ಅವ್ರು ಮಾಡ್ತಾ ಇದ್ರು. ಲಾಸ್ಟ್ ಸೆಷನ್ ಅಲ್ಲಿ 75 ವರ್ಷ ಕಾನ್ಸ್ಟಿಟ್ಯೂಷನ್ ನಮ್ಮ ಸಂವಿಧಾನದ 75 ವರ್ಷ ಮೇಲೆ ಚರ್ಚೆ ಇತ್ತು. ಚರ್ಚೆ ಇದ್ದಾಗ ಅವ್ರವ್ರು ಮಾತಾಡ್ಬೇಕಾದ್ರೆ ನರೇಂದ್ರ ಮೋದಿ ಅವರಾಗ್ಲಿ, ರಾಜನಾಥ್ ಸಿಂಗ್ ಅವರಾಗ್ಲಿ, ನಡ್ಡಾ ಅವರಾಗ್ಲಿ, ನಿರ್ಮಲಾ ಸೀತಾರಾಮನ್ ಅವರಾಗ್ಲಿ ಮಾತಾಡ್ಬೇಕಾದ್ರೆ ಅವರಿಗೆ ಪ್ರಾಬ್ಲಮ್ ಆಗ್ತಾ ಇರೋದು ಎರಡು ಅಮೆಂಡ್ಮೆಂಟ್ ಇಂದ. ಒಂದನೇ ಅಮೆಂಡ್ಮೆಂಟ್ ಮತ್ತು 42ನೇ ಅಮೆಂಡ್ಮೆಂಟ್. ಒಂದನೇ ಅಮೆಂಡ್ಮೆಂಟ್ ಅಲ್ಲಿ ಏನಿದೆ? SC STಗೆ ರಿಸರ್ವೇಶನ್. ಒಂದನೇ ಅಮೆಂಡ್ಮೆಂಟ್ ಅಲ್ಲಿ ಏನಿದೆ? ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಇದೆ. ಫಸ್ಟ್ ಅಮೆಂಡ್ಮೆಂಟ್ ಅಲ್ಲಿ ಇನ್ನೇನಿದೆ? ನೀವು ಬೇರೆಯವ್ರ ಬಗ್ಗೆ ಬಹಳ ಕೀಳಾಗಿ ಮಾತಾಡಬಾರ್ದು ಅಂದ್ಬಿಟ್ಟು ಗ್ಯಾಗ್ ಆರ್ಡರ್ ಅದರಲ್ಲಿ ಇದೆ. ಅವರಿಗೆ ರಿಸರ್ವೇಶನ್ ಇಷ್ಟ ಇಲ್ಲ. ಅವರಿಗೆ ಲ್ಯಾಂಡ್ ರಿಫಾರ್ಮ್ಸ್ ಮಾಡಿ ಬಡವರಿಗೆ ನಾವು ಏನು ಭೂಮಿ ಕೊಟ್ಟಿದ್ದೀವಿ ಅದನ್ನು ಇಷ್ಟ ಇಲ್ಲ. ಅವರಿಗೆ 42ನೇ ತಿದ್ದುಪಡಿಯಲ್ಲಿ ಸೋಷಲಿಸ್ಟ್ ಮತ್ತೆ ಸೆಕ್ಯುಲರ್ ಏನ್ ನಾವು ವರ್ಡ್ಸ್ ಆಡ್ ಮಾಡಿದೀವಿ ಅದು ಅವ್ರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಈ ದೇಶವನ್ನು ಅವರಿಗೆ ಧರ್ಮದ ಆಧಾರ ಮೇಲೆ ಒಡಬೇಕು ಮತ್ತೆ ಮೆಜಾರಿಟೇರಿಯನ್ ರೂಲ್ ತರಬೇಕು ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗಿರೋದು. ಅದರಲ್ಲಿ ಸೋಷಲಿಸ್ಟಿಕ್ ಪ್ಯಾಟರ್ನ್ ಆಫ್ ಸೊಸೈಟಿ ಅವ್ರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಬಡವರಿಗೆ ಸಮಾನತೆ ನಾವು ಕೊಡೋದು, ನಮ್ಮ ದೇಶದಲ್ಲಿ ಎಲ್ಲರಿಗೆ ಒಂದೇ ತರ ನೋಡ್ಕೊಳ್ಳೋ ಒಂದು ಏನ್ ವ್ಯವಸ್ಥೆ ಮಾಡಿದ್ದೀವಿ, ಅವ್ರಿಗೆ ಇಷ್ಟ ಇಲ್ಲ. ಅದಕ್ಕೆ ಇವತ್ತು ನಾವೆಲ್ಲರೂ ನಮ್ಮ ಪಾರ್ಟಿಯಿಂದ ಇಡೀ ದೇಶದಲ್ಲಿ ಸಂವಿಧಾನ ಬಚಾವ್ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ದೇಶ ಉಳಿದಿದ್ರೆ ಬರೇ ಸಂವಿಧಾನದಿಂದ ಈ ದೇಶದಲ್ಲಿ ಎಲ್ಲರಿಗೂ ಬರಬರದೆ ಹಕ್ಕು ಏನಾದ್ರೂ ಸಿಗ್ತಾ ಇದ್ರೆ ಆ ಸಂವಿಧಾನದಿಂದ, ನಮ್ಮ ಕಾನ್ಸ್ಟಿಟ್ಯೂಷನ್ ಇಂದ. ಇವತ್ತು ನಮ್ಮ ಮಧ್ಯದಲ್ಲಿ ಮಹಾತ್ಮ ಗಾಂಧಿ ಅವರಿಲ್ಲ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಲ್ಲ, ಅಂಬೇಡ್ಕರ್ ಅವರಿಲ್ಲ. ಆದ್ರೆ RSS BJP ಅವರು ಪ್ರತಿ ಒಂದ್ಸಲ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧಿ ಅವರಿಗೆ ಜಗಳ ಹಚ್ಚೋ ಕೆಲಸ, ಅಂಬೇಡ್ಕರ್ ಅವರಿಗೆ ನೆಹರು ಅವರಿಗೆ ಜಗಳ ಹಚ್ಚೋ ಕೆಲಸ, ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅವರಿಗೆ ಸರಿಯಾಗಿ ನೋಡ್ಕೊಳ್ಳಿಲ್ಲ, ರೆಸ್ಪೆಕ್ಟ್ ಕೊಟ್ಟಿಲ್ಲ ಅನ್ನೋ ಕೆಲಸ ಪದೇ ಪದೇ ಮಾತಾಡ್ತಾ ಇರ್ತಾರೆ. ಆದ್ರೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಅಂಬೇಡ್ಕರ್ ಅವರೇ ಒಂದ್ಸಲ ಹೇಳಿದ್ರು, ಏನಾದ್ರೂ ಕಾಂಗ್ರೆಸ್ ಪಾರ್ಟಿ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಇರ್ತಾ ಇರ್ಲಿಲ್ಲ ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್ ಮಾಡಕ್ಕೆ ನನಗೆ ಆಗ್ತಾ ಇರ್ಲಿಲ್ಲ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯ ಸಪೋರ್ಟ್ ಇಂದ ಮಾತ್ರ ಈ ಸಂವಿಧಾನ ಬರೆಯಕ್ಕೆ ಡ್ರಾಫ್ಟ್ ಮಾಡಕ್ಕೆ ನನಗೆ ಆಯ್ತು ಅಂದ್ಬಿಟ್ಟು ಅವರೇ ಹೇಳ್ತಾರೆ. ಇನ್ನೊಂದ್ ಕಡೆ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಪಾರ್ಟಿ ಇರ್ತಾ ಇರ್ಲಿಲ್ಲ ಅಂದ್ರೆ, ಮಹಾತ್ಮ ಗಾಂಧಿ, ಸರ್ದಾರ್ ಪಟೇಲ್, ನೆಹರು ಇರ್ತಾ ಇರ್ಲಿಲ್ಲ ಅಂದ್ರೆ ನಾನು constitution drafting committee chairman ನಾನು ಆಗಕ್ ಸಾಧ್ಯವಾಗ್ತಾ ಇರ್ಲಿಲ್ಲ ಅನ್ನೋ ಮಾತು ಒಂದೊಂದ್ ಕಡೆ ಹೇಳ್ತಾರೆ ಅವರು. ಈ ಮೊನ್ನೆ ನಾವು ರಾಜ್ಯಸಭಾದಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಹೀನವಾಗಿ ಮಾತಾಡ್ತಾರೆ. ನೀವೇನ್ ಪದೇ ಪದೇ ಅಂಬೇಡ್ಕರ್ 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 ಅಂತೀರಾ, ಅವ್ರೇನ್ ಜಪ ಮಾಡ್ತೀರಾ ನೀವು? ಇಷ್ಟೊಂದ್ಸಲ ನೀವು ದೇವ್ರ ಹೆಸರು ತಗೊಂಡ್ರೆ ನಮಗೆ ಎಂದಷ್ಟು ಅಂದಷ್ಟು ಸಹಾಯ ಆಗೋದು. ನೀವೇನ್ ಪದೇ ಪದೇ ಅಂಬೇಡ್ಕರ್ ಹೆಸರು ತಗೊಂತೀರಾ ಅಂದ್ಬಿಟ್ಟು ಅಂಬೇಡ್ಕರ್ ಬಗ್ಗೆ ಹೀನವಾಗಿ ಮಾತಾಡ್ತಾರೆ. ಅದಕ್ಕೆ ಸ್ನೇಹಿತರೆ, ನಾವು ನಮ್ಮ ಸಂವಿಧಾನವನ್ನು ಕಾಪಾಡಬೇಕು, ನಮ್ಮ ಹಕ್ಕುಗಳನ್ನು ಕಾಪಾಡಬೇಕು, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮಾಡಿಟ್ಕೊಂಡಿದೀವಿ, ಅದನ್ನು ಕಾಪಾಡಬೇಕು ಅಂದ್ಬಿಟ್ಟು ಇವೆಲ್ಲ ರ್ಯಾಲಿಗಳನ್ನು ಮಾಡ್ತಾ ಇದೀವಿ. ಮುಂದೆ ನಿಮಗೆಲ್ಲ ಬಹಳ ಡೀಟೇಲ್ ಆಗಿ ಮಾತಾಡ್ತಾರೆ ಹಿರಿಯ ನಾಯಕರು. ಇಷ್ಟೊಂದು ಮಾತಾಡಿ ನಾನು ನನ್ನ ಜಾಗ ಅಂತ ಜೈ ಹಿಂದ್, ಜೈ ಕಾಂಗ್ರೆಸ್.
ಧನ್ಯವಾದಗಳು naseer hussain ರವರಿಗೆ. ಇನ್ನು ಮುಂದೆ ನಮ್ಮನ್ನುದ್ದೇಶಿಸಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಮ್ಮ ರಾಜ್ಯದ ಉಸ್ತುವಾರಿಗಳು, ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಣದೀಪ್ ಸಿಂಗ್ ಸುರ್ಜೇವಾಲಾರವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.